Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಓಂ ನಮಃ ಶಿವಾಯ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತೀನಿ ಕುಂಭರಾಶಿ ಭವಿಷ್ಯವನ್ನು. ಬನ್ನಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕುಂಭರಾಶಿಯವರಿಗೆ ಒಂದು ವಿಶೇಷವಾದ ಮಾಹಿತಿಯನ್ನು ಹೇಳ್ತೀನಿ ನೋಡಿ. ಅದೇನಪ್ಪ ಅಂದರೆ, ನಿಮಗೆ ಜೀವನದಲ್ಲಿ ನಿಜವಾದ ಶತ್ರುಗಳು ಯಾರು, ಯಾವ ರಾಶಿಯವರು ಶತ್ರುಗಳಾಗ್ತಾರೆ, ಕಷ್ಟ ನಷ್ಟಗಳೇನು, ಅದರಲ್ಲೂ ಬಹಳ ಮುಖ್ಯವಾಗಿ ನಿಮ್ಮ ಹಿತಶತ್ರುಗಳು ಯಾರು, ಅವರಿಂದ ನಿಮಗೆ ಬರುವಂತಹ ಸಮಸ್ಯೆಗಳೇನು, ನಿಮಗೆ ಹೇಗೆ ಶತ್ರುಗಳು ನಿರ್ಮಾಣವಾಗ್ತಾರೆ ಮತ್ತು ಕುಂಭರಾಶಿಯವರ ಕಷ್ಟಗಳಿಗೆ ಪರಿಹಾರಗಳೇನು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಪರಿಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವು ಕುಂಭರಾಶಿಯವರಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕೆಲವು ರಾಶಿಚಕ್ರದ ಜನರು ನಕ್ಷತ್ರಗಳು ಹಾಗೂ ಗ್ರಹಗಳ ಪ್ರಭಾವದಿಂದ ಶತ್ರುಗಳಾಗಿ ಬದಲಾಗುತ್ತಾರೆ. ಕೆಲವೊಮ್ಮೆ ಅವರು ಬಹಳ ಆತ್ಮೀಯ ಸ್ನೇಹಿತರು ಅಥವಾ ಬಂಧುಗಳಾಗಿ ಪರಿಚಿತರಾಗಿದ್ದರೂ ನಂತರ ಶತ್ರುಗಳಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ ಎಂದು ಹೇಳಬಹುದು. ಕುಂಭರಾಶಿಯವರಿಗೆ ಮೊದಲನೇ ವಿಚಾರ ಏನಂದರೆ, ತುಂಬ ಡ್ರೀಮರ್ ಆಗಬೇಡಿ. ಅನ್ನೆಸೆಸರಿಯಾಗಿ ನಾನು ಹಾಗಾಗಬಹುದು ಹೀಗಾಗಬಹುದು ಅನ್ನೋದು ತುಂಬ ಇರುತ್ತೆ ಜೀವನದಲ್ಲಿ. ಕುಂಭರಾಶಿಯವರಿಗೆ ಮೊದಲು ಕಾಡುವಂಥದ್ದು ಸೋಂಬೇರಿತನ. ಇವರ ಜೀವನದಲ್ಲಿ ದೊಡ್ಡ ಶತ್ರುವೇ ಸೋಂಬೇರಿತನ. ನಿಮ್ಮ ಮನಸ್ಥಿತಿಯಲ್ಲೂ ಕೂಡ ಅಷ್ಟೊಂದು ಉತ್ತ ಉತ್ತಮತೆ ಇರುವುದಿಲ್ಲ. ಮನಸ್ಥಿತಿ ಅರ್ಥಾತ್ ಏನಂದರೆ, ಅಲ್ಲಿ ಚಂದ್ರ ಶತ್ರುಸ್ಥಾನ, ಚಂದ್ರನ ತತ್ವ ನೋಡಿದಾಗ ಮನಸ್ಥಿತಿ ಕೂಡ ಅಷ್ಟೊಂದು ಉತ್ತಮತೆ ಇರುವುದಿಲ್ಲ. ಕೆಲಸದಲ್ಲಿ ನಿರಾಸದಾಯಕವಾದಂತಹ ಪ್ರವೃತ್ತಿ ಮಾಡಿದರೆ ಮಾಡೋದು, ಮಾಡದೇ ಇದ್ದರೆ ಇಲ್ಲವೇ ಇಲ್ಲ ಅನ್ನುವಂಥದ್ದು ಕುಂಭರಾಶಿಯಲ್ಲಿರುವಂಥವರು. ಸಾಧ್ಯವಾದಷ್ಟು ಕೂಡ ನೀವು ಅತಿಯಾಗಿ ಯಾರನ್ನು ನಂಬಬೇಡಿ. ನಂಬಿದರೆ ನೂರಕ್ಕೆ ನೂರು ಭಾಗ ಮೋಸ. ಸ್ನೇಹಿತರಿಂದ ಮೋಸ ಹೋಗಬಹುದು, ಸ್ತ್ರೀಯರಿಂದ ಮೋಸ ಹೋಗಬಹುದು, ಹಣದ ಹಣ ಕಳೆದುಕೊಳ್ಳಬಹುದು, ನಷ್ಟವಾಗಬಹುದು. ಇದು ಖಂಡಿತ ಇದ್ದೇ ಇರುತ್ತೆ. ಯಾರು ಕುಂಭರಾಶಿಯಲ್ಲಿ ಇದ್ದೀರೋ ಆದಷ್ಟು ಸಾತ್ವಿಕ ಸಾತ್ವಿಕವಾದ ಮನೋಭಾವವನ್ನು ಬೆಳೆಸಿಕೊಳ್ಳಿ. ಈ ಕುಂಭರಾಶಿಯವರು ಸರ್ವೇ ಸಾಮಾನ್ಯವಾಗಿ ಯಾರ ಮಾತನ್ನು ಕೇಳುವುದಿಲ್ಲ. ಬರುತ್ತಾ ಅನುಭವವಾದಾಗ ನಾನು ತಿದ್ದಿಕೊಳ್ಳಬೇಕು ಅನ್ನೋದು ಬರುತ್ತೆ. ಕುಂಭರಾಶಿ ತುಂಬಿದ ಕೊಡವಾಗಿದ್ದಾಗ ಮಾತ್ರ ಇವರ ಜೀವನ ಬಹಳ ಸುಸಜ್ಜಿತ ವಿಶೇಷವಾಗಿರುವಂಥದ್ದು. ಕುಂಭರಾಶಿ ಶನಿಯ ತತ್ವ, ವಾಯುತತ್ವ ರಾಶಿ. ಮೊದಲು ಮನಸ್ಥಿತಿಯನ್ನು ಸರಿಯಾಗಿಟ್ಟುಕೊಳ್ಳಬೇಕು. ತಾವು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಬಹಳಷ್ಟು ವಿಶೇಷವಾಗಿ ಇರಬೇಕಾಗುತ್ತದೆ. ಖಂಡಿತ ನೀವು ಧಾರ್ಮಿಕವಾಗಿದ್ದರೂ ಸಹಿತವಾಗಿ ಹಲವಾರು ತಪ್ಪುಗಳನ್ನು ತಾವು ಮಾಡುತ್ತೀರಾ. ಅನೇಕ ವಿಚಾರಗಳಲ್ಲಿ ಕೆಲವು ತಪ್ಪುಗಳಾದಾಗ ಜೀವನ ಕೆಳಗಿಳಿಯುತ್ತಾ ಬರುತ್ತೆ. ಕುಂಭರಾಶಿಯವರಿಗೆ ಹನ್ನೊಂದರ ಸ್ಥಾನ ತುಂಬ ಡ್ರೀಮ್ ನೇಚರ್, ತುಂಬ ಸ್ಪೋರ್ಟಿವ್ನೆಸ್ ಇರುತ್ತೆ. ನಿಮಗೆ ಇದು ಅಷ್ಟೊಂದು ಉತ್ತಮತೆಯನ್ನು ಕೊಡುವುದಿಲ್ಲ. ಕುಂಭರಾಶಿಯವರಿಗೆ ಕೆಲಸ ಸ್ವಲ್ಪ ಕಡಿಮೆ, ಏನಿಲ್ಲದಿದ್ದರೂ ಇದೆ ಅಂತ ತೋರಿಸಿಕೊಳ್ಳುವಂಥ ಮನೋಭಾವ ಜಾಸ್ತಿ ಇರುತ್ತೆ. ವಾಸ್ತವವನ್ನು ಕಡಿಮೆ ಮಾಡುತ್ತಾರೆ. ಆದರೆ ಕುಂಭರಾಶಿಯಲ್ಲಿರುವವರು ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡುವಂತಹ ವ್ಯಕ್ತಿಗಳಾಗಿರುತ್ತಾರೆ. ತನ್ನ ಕುಟುಂಬವನ್ನು ಪ್ರೊಟೆಕ್ಟಿವ್ ಮಾಡುವಂತಹ ವ್ಯಕ್ತಿಗಳು ಕೂಡ ಯಾರನ್ನಾದರೂ ನಂಬಿಬಿಟ್ಟರೆ ತುಂಬ ನಂಬುವಂತಹ ವ್ಯಕ್ತಿಗಳು, ವಿಶ್ವಾಸ ಇಡುವಂತಹ ವ್ಯಕ್ತಿಗಳು, ಆ ವಿಶ್ವಾಸದಿಂದಲೇ ಮೋಸ ಹೋಗುವಂತಹ ವ್ಯಕ್ತಿಗಳು ಕೂಡ ಕುಂಭರಾಶಿಯವರಾಗಿರುತ್ತಾರೆ. ಬಹಳ ವಿಶೇಷತೆ ಏನಂದರೆ ಇವರಿಗೆ ಜೀವನದಲ್ಲಿ ತುಂಬ ಅವಕಾಶಗಳು ಬರುತ್ತೆ. ಅವರು ಅದನ್ನು ಉಪಯೋಗಿಸಿಕೊಳ್ಳದೇ ಇದ್ದಾಗ ಅದು ಅವರನ್ನು ದೂರಕ್ಕೆ ತಳ್ಳುತ್ತೆ. ಕೆಲವೊಂದು ಬಾರಿ ಇವರಿಗೆ ದೂರ ಮಾಡಿಕೊಳ್ಳುವಂಥ ಸನ್ನಿವೇಶ ಬರುತ್ತೆ. ತನಗೆ ತಾನೇ ನೋವನ್ನು ಅನುಭವಿಸುತ್ತಿದ್ದರೂ ಇತರರಿಗೆ ನೋವು ಕೊಡಬಾರದು ಅನ್ನುವಂತಹ ತತ್ವದ ಒಳ್ಳೆ ಗುಣ ಇರುವಂಥವರು. ನಿಮ್ಮಲ್ಲಿ ಬದಲಾವಣೆ ಅತ್ಯವಶ್ಯಕವಾಗಿ ಕುಂಭರಾಶಿಯವರು ನೀವಾಗಿದ್ದರೆ ಮೊದಲು ಸೋಂಬೇರಿತನವನ್ನು ಬಿಡಿ, ತುಂಬ ಡ್ರೀಮರ್ ಆಗಬೇಡಿ. ಹಾಗೆ ತಮ್ಮ ಕೆಲಸದಲ್ಲಿ ಮಹತ್ವವನ್ನು ಉಳಿಸಿಕೊಳ್ಳುವಂಥದ್ದು ಬಹಳ ಮುಖ್ಯ. ಚಂದ್ರನ ಸ್ಥಾನ ತುಂಬ ವೀಕ್, ಚಂದ್ರ ವೀಕ್ ಆಗಿರೋದ್ರಿಂದ ಅಷ್ಟೊಂದು ಉತ್ತಮತೆಯನ್ನು ಕೊಡುವುದಿಲ್ಲ. ವೈವಾಹಿಕ ಜೀವನದಲ್ಲಿ ನೀವು ಪ್ರೀತಿ ಕೊಟ್ಟರೆ ಅವರು ನಿಮಗೆ ಪ್ರೀತಿ ಕೊಡುವುದು ಕಷ್ಟವಾಗಿರುತ್ತೆ. ಕುಂಭರಾಶಿಯಲ್ಲಿರುವವರಿಗೆ ಕೆಲವೊಂದು ವಿಚಾರಗಳು ಎರಡೆರಡು ಇರುವಂಥದ್ದು. ಕುಂಭರಾಶಿಯಲ್ಲಿ ನೀವು ಹುಟ್ಟಿದ್ದೀರಾ ಅಂದರೆ ಬದಲಾವಣೆಯನ್ನು ಮಾಡಿಕೊಳ್ಳಿ. ಕೆಲವೊಮ್ಮೆ ಕೆಲವೊಂದು ವಿಚಾರಗಳಲ್ಲಿ ಕುಂಭರಾಶಿಯವರಿಗೆ ಎರಡೆರಡು ಅವಕಾಶಗಳು, ಎರಡೆರಡು ಮದುವೆಯ ಅವಕಾಶಗಳು ಬರುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರುವುದು ಬಹಳ ಮುಖ್ಯ. ಸಾಧ್ಯವಾದಷ್ಟು ಯಾರು ಕುಂಭರಾಶಿಯಲ್ಲಿದ್ದೀರೋ ನಿಮ್ಮ ಜೀವನದಲ್ಲಿ ಅತ್ಯಂತ ಮುಖ್ಯವಾದಂಥ ವಿಚಾರ ನಿಮ್ಮ ಸೋಂಬೇರಿತನ, ಇದನ್ನು ನೀವು ಬಿಡಬೇಕಾಗುತ್ತೆ. ಸಾತ್ವಿಕವಾದಂತಹ ಯೋಚನೆಗಳನ್ನು ಮಾಡಿ. ಮುಖ್ಯವಾಗಿ ಯಾವುದೋ ಒಂದು ವಿಚಾರಕ್ಕೆ ನೀವು ಮಧ್ಯಸ್ಥಿಕೆ ವಹಿಸಿಕೊಂಡರೆ ಇನ್ನೂರು ಪರ್ಸೆಂಟಷ್ಟು ನೀವು ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಳ್ತೀರಾ, ಅಷ್ಟೇ ಸತ್ಯ. ಯಾರದೇ ಮಧ್ಯಸ್ಥಿಕೆಯನ್ನು ವಹಿಸುವುದಕ್ಕೆ ಹೋಗಬೇಡಿ. ನಿಮ್ಮ ಪಾಡಿಗೆ ನೀವಿದ್ದಾಗ ಅದು ಲಾಭವಾಗಿ ಪರಿಣಾಮವಾಗುತ್ತೆ. ಹನ್ನೊಂದರ ಸ್ಥಾನ ಏಕದಶ ಭಾವ. ಈ ಏಕದಶ ಭಾವ ನಿಮಗೆ ಉತ್ಕೃಷ್ಟವಾಗಿ ಆಗಿರುವಂಥದ್ದು, ಉತ್ಕೃಷ್ಟ ಆಗಿರುವಂಥ ವ್ಯಕ್ತಿಗಳನ್ನು ಕೊಡುತ್ತದೆ. ತಾಮಸಿಕ ಗುಣ, ರಜೋಗುಣಗಳನ್ನು ಆದಷ್ಟು ಕಡಿಮೆ ಮಾಡಿ. ಎಷ್ಟು ಸಾತ್ವಿಕವಾಗಿರುತ್ತೀರೋ ಅಷ್ಟೇ ಏಕೈಕ ವ್ಯಕ್ತಿಯಾಗಿ ಬೆಳೆಯುತ್ತೀರಾ. ಆಲ್ಮೋಸ್ಟ್ ಕುಂಭರಾಶಿಯಲ್ಲಿರುವವರು ಧಾರ್ಮಿಕ ನೀತಿ ಅನುಸರಣೆಯನ್ನು ಮಾಡ್ತೀರಾ. ಭೇದ ಭಾವಗಳು ಕಡಿಮೆ. ಕುಂಭರಾಶಿಯಲ್ಲಿರುವವರು ಸಾಧ್ಯವಾದಷ್ಟು ಪ್ರಯತ್ನ ಪಟ್ಟಾಗ ಮಾತ್ರ ನಿಮ್ಮ ಏಳಿಗೆ ಸಾಧ್ಯತೆ ಇರುತ್ತದೆ. ಎಷ್ಟು ಪ್ರಯತ್ನ ಪಡುತ್ತೀರೋ ಅಷ್ಟೇ ನಿಮಗೆ ಉತ್ಕೃಷ್ಟವಾಗಿ ಬೆಳೆಯುತ್ತೀರಾ. ಕುಂಭರಾಶಿಯಲ್ಲಿರುವವರಿಗೆ ಕಿಂಗ್ ಮೇಕಿಂಗ್ ಗುಣಗಳು ಇರುತ್ತೆ. ಅದನ್ನು ಹುಡುಕಿ ತೆಗೆಯಿರಿ. ಒಳ್ಳೆ ಸಾತ್ವಿಕತೆ ಎಲ್ಲಿರುತ್ತದೆಯೋ ಅದನ್ನು ಹೊರಗೆ ತೆಗೆದಾಗ ನೀವು ನಿಮ್ಮ ಕೂಡ ತುಂಬುತ್ತಾ ನಿಮ್ಮ ಕೂಡ ತುಂಬುತ್ತಾ ಬರುತ್ತೆ. ಉತ್ಕೃಷ್ಟವಾದಂತಹ ಫಲಗಳನ್ನು ಕೊಡುವುದಕ್ಕೆ ಸಹಕಾರಿಯಾಗುತ್ತೆ. ಸ್ನೇಹಿತರೆ, ಶನಿ ಮಹಾದೇವ ಇದ್ದಾನೆ ಅಂತ ಅದು ಇದು ಹೇಳಬೇಡಿ. ಈ ರಾಶಿಯಲ್ಲಿ ಇರುವವರು ತುಂಬ ಆ್ಯಕ್ಟಿವ್ ಆಗಿದ್ದಷ್ಟು ಮ್ಯಾಕ್ಸಿಮಮ್ ಅವರ ಜೀವನ ಉತ್ಕೃಷ್ಟವಾಗಿ ನೆಲೆಗೊಳ್ಳುತ್ತದೆ. ಇಲ್ಲ ಅಂದರೆ ಕುಂಭರಾಶಿಯವರಿಗೆ ನೆಲೆ ಇರುವುದು ನೆಲೆಯೂರುವುದು ಕಷ್ಟ, ಏಳಿಗೆ ಆಗುವಂಥದ್ದು ತುಂಬ ಕಷ್ಟ ಇರುತ್ತೆ. ಈ ಎಲ್ಲ ಬದಲಾವಣೆಗಳನ್ನು ನಿಮ್ಮಲ್ಲಿ ಅತ್ಯವಶ್ಯಕವಾಗಿ ಮಾಡಿಕೊಂಡಾಗ ಮಾತ್ರ ಕುಂಭರಾಶಿಯವರಿಗೆ ಒಂದು ಪೊಟೆನ್ಷಿಯಲ್ ಸಿಕ್ಕಿಬಿಡುತ್ತೆ. ಇಲ್ಲ ಅಂದರೆ ಮ್ಯಾಕ್ಸಿಮಮ್ ಜೀವನದಲ್ಲಿ ಉತ್ಕೃಷ್ಟವಾದಂಥ ಫಲಗಳು ಸಿಗುವುದು ಕಷ್ಟ. ಶನಿಯ ತತ್ವ ಇರುವುದರಿಂದ ನಿಂದನೆಗಳನ್ನು ಕೇಳಬೇಕಾಗುತ್ತದೆ. ನೀವು ಮಾಡದೇ ಇರುವಂತಹ ತಪ್ಪುಗಳಿಗೂ ಕೂಡ ಕೆಲವೊಂದು ಬಾರಿ ನೀವು ಸಮಸ್ಯೆಗಳನ್ನು ಅನುಭವಿಸುವಂಥದ್ದು ಬರುತ್ತೆ. ಇನ್ನು ಕುಂಭರಾಶಿಯವರಿಗೆ ಶತ್ರುಗಳ ಶತ್ರುಗಳಾಗುವ ರಾಶಿಗಳು ಯಾವುವೆಂದರೆ ಮೊದಲನೆಯದಾಗಿ ವೃಷಭ ರಾಶಿ.
ವೃಷಭ ಮತ್ತು ಕುಂಭ ಹೆಚ್ಚು ಸಾಮ್ಯತೆಯನ್ನು ಹೊಂದಿಲ್ಲ. ವೃಷಭ ರಾಶಿಯವರು ತಮ್ಮ ತಮ್ಮ ಸ್ನೇಹಿತರ ಮೇಲೆ ಸ್ವಾಮ್ಯವನ್ನು ಹೊಂದುವ ಪ್ರವೃತ್ತಿಯನ್ನು ಹೊಂದಿದ್ದಾರೆ ಮತ್ತು ನೀವು ಇತರರಿಂದ ನಿಯಂತ್ರಿಸಲ್ಪಡುವುದಿಲ್ಲ. ಮತ್ತೊಂದೆಡೆಗೆ ವೃಷಭ ರಾಶಿಯವರು ನಿಮ್ಮ ರುಚಿ ಮತ್ತು ಆದ್ಯತೆಗಳನ್ನು ಹೆಚ್ಚು ಇಷ್ಟಪಡುವುದಿಲ್ಲ ಮತ್ತು ನೀವು ತುಲನಾತ್ಮಕವಾಗಿ ಸಂಕುಚಿತವಾಗಿ ಮನಸ್ಸಿನವರಾಗಿರುತ್ತೀರಾ. ವೃಷಭ ರಾಶಿಯ ಭೌತಿಕ ಮಹತ್ವಾಕಾಂಕ್ಷೆಯು ನಿಮ್ಮ ಹಾಸ್ಯದ ವರ್ತನೆಯನ್ನು ಗೊಂದಲಗೊಳಿಸುತ್ತದೆ. ಎರಡನೆಯದಾಗಿ ವೃಶ್ಚಿಕ ರಾಶಿ. ನೀವಿಬ್ಬರೂ ಸಾಕಷ್ಟು ಬಲವಾದ ಮತ್ತು ಮೊಂಡುತನದ ವ್ಯಕ್ತಿಗಳು. ನೀವಿಬ್ಬರೂ ಸ್ವಾಭಾವಿಕವಾಗಿ ಹೊಂದಿಕೆ ಹೊಂದಿಕೆಯಾಗದಿರಲು ಒಂದು ಕಾರಣವಾಗಿರಬಹುದು. ನಿಮ್ಮ ಇಂತಹ ವರ್ತನೆ ಸಂಬಂಧದಲ್ಲಿ ಹತಾಶೆಯನ್ನು ತರಬಹುದು. ವೃಶ್ಚಿಕ ರಾಶಿಯವರು ತೀವ್ರ ಇಚ್ಛಾಶಕ್ತಿಯನ್ನು ಹೊಂದಿರುವಾಗ ನೀವು ಘನ ನಂಬಿಕೆಗಳ ಮೇಲೆ ಕೆಲಸ ಮಾಡುತ್ತೀರಾ. ನೀವು ಎಂದಾದರೂ ಒಟ್ಟಿಗೆ ಸೇರಿದರೆ ನೀವು ಮೊದಲಿನಿಂದ ಒಬ್ಬರನ್ನೊಬ್ಬರು ಬದಲಾಯಿಸಲು ಬಯಸುತ್ತೀರಾ. ಆದ್ದರಿಂದ ನೀವು ವೃಶ್ಚಿಕ ರಾಶಿಯವರ ಜೊತೆ ಹೊಂದಿಕೊಳ್ಳುವುದು ದೊಡ್ಡ ಸವಾಲಾಗಿದೆ. ಇನ್ನು ನಿಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರಗಳೇನು ಅಂದರೆ, ಸಾಧ್ಯವಾದಷ್ಟು ನೀವು ಗುರುವಿನ ನಾಮಸ್ಮರಣೆಯನ್ನು ಮಾಡಿ, ರಾಯರ ನಾಮಸ್ಮರಣೆಯನ್ನು ಮಾಡಿಕೊಂಡಷ್ಟು ನಿಮ್ಮ ಜ್ಞಾನ ವೃದ್ಧಿಯಾಗುತ್ತಾ ಬರುತ್ತೆ. ನೀವು ವಿಶೇಷವಾದಂಥ ಆಡಳಿತಗಾರ. ನೀವು ಮಾತಿನಿಂದ ಮಂತ್ರ ಮಂತ್ರಮುಗ್ಧರನ್ನಾಗಿ ಮಾಡುವಂಥ ಕೆಪಬಿಲಿಟಿ ನಿಮ್ಮಲ್ಲಿರುತ್ತೆ. ಎಲ್ಲ ಒಳಿತಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ತಪ್ಪದೇ ವಿಡಿಯೋಗೆ ಲೈಕ್ ಮಾಡಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಥವಾ ಓಂ ನಮಃ ಶಿವಾಯ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಅವರಿಗೂ ಕೂಡ ಒಳಿತಾಗಲಿ ಅಂತ ನಾನು ಕೂಡ ಬಯಸ್ತೀನಿ ಸ್ನೇಹಿತರೆ. ನೋಡಿದ್ರಲ್ಲ, ಕುಂಭ ರಾಶಿಯವರಿಗೆ ಯಾವ ರಾಶಿಯ ಹೆಸರು ಶತ್ರುಗಳಾಗ್ತಾರೆ ಅನ್ನೋ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಮತ್ತು ಕುಂಭರಾಶಿಯವರು ನಿಮ್ಮ ಶ ನಿಮ್ಮ ಅಧಿಪತಿ ಶನಿ, ಅಂದರೆ ನಿಮ್ಮ ರಾಶಿ ಅಧಿಪತಿ ಶನಿ ಆಗಿರೋದ್ರಿಂದ ಸ್ವಲ್ಪ ತಾಳ್ಮೆಯಿಂದ ನೀವು ನಡ್ಕೋಬೇಕಾಗುತ್ತೆ. ಶನಿ ಅಧಿಪತಿ ಇದ್ದಾರೆ ಅಂದಾಗ ನಾವು ಒಳ್ಳೆಯ ದಾರಿಯಲ್ಲಿ ನಡಿಬೇಕು. ಯಾಕಂದರೆ ಶನಿ ನಮಗೆ ಶಿಕ್ಷೆಯನ್ನು ಕೊಡೋದಕ್ಕೂ ಕೂಡ ರೆಡಿಯಾಗಿರ್ತಾರೆ. ನಮ್ಮ ದಾರಿ ಯಾವತ್ತೂ ಕರೆಕ್ಟಾಗಿದ್ದರೆ ಶನಿ ನಮಗೆ ಒಳ್ಳೆಯದನ್ನೇ ಬಯಸ್ತಾರೆ, ಒಳ್ಳೆಯದನ್ನು ಮಾಡ್ತಾರೆ. ಖಂಡಿತ ಒಳ್ಳೆಯದಾಗಲಿ ಅಂತ ನಾನು ಕೂಡ ಕುಂಭರಾಶಿಯವರಿಗೆ ಬಯಸ್ತೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ಸ್ನೇಹಿತರೆ.